ಹಾಯ್ ಎಲ್ಲರಿಗೂ ನಮಸ್ತೆ. ಇದು ವೆಡ್ನೆಸ್ಡೇ ಮಾರ್ನಿಂಗ್, ಯುಗಾದಿ ಹಬ್ಬ ಆಗಿರುವಂತಹ ನೆಕ್ಸ್ಟ್ ಡೇ. ನಾವು ಪ್ರತಿ ವರ್ಷ ನಮ್ಮ ಮನೆ ದೇವರಾಗಿರುವಂಥ ಗಂಗಮ್ಮನಿಗೆ ಯುಗಾದಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ಪೂಜೆ ಮಾಡ್ತೀವಿ. ಸೊ ಬೆಳಗ್ಗೆ ಬೇಗ ಎದ್ದು, ಇನ್ನೂ 7 ಓ ಕ್ಲಾಕು ಟೈಮ್ ಆಗಿಲ್ಲ, ಎಲ್ಲರೂ ಸ್ನಾನ ಮಾಡಿ ಹೊರಡ್ತೀವಿ ಪೂಜೆ ಮಾಡೋಣ ಅಂತ. ಇಡೀ ಫ್ಯಾಮಿಲಿ ಎಲ್ಲರೂ ಬರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ. ಈ ವ್ಲಾಗ್ ಪೂರ್ತಿ ನೋಡಿ, ಎಂಡ್ವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ನಾವೆಲ್ಲರೂ ರೆಡಿ ಆಗಿದ್ವಿ. ಕಾರು ಬಂದು ರೆಡಿಯಾಗಿ ನಿಂತಿತ್ತು. ಇನ್ನು ಜುನ್ನು ಅಕ್ಕ ಅಣ್ಣ ಬರಬೇಕಿತ್ತು ಅಷ್ಟೇ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಅಕ್ಕ ಕುಕ್ಕೆ ತಗೊಂಡು ಹೊರಗೆ ಬರ್ತಾ ಇದ್ದಾರೆ. ಎವ್ರಿ ಇಯರ್ ನಾವು ಇದೇ ಥರ ಕುಕ್ಕೆಲಿ ಇಟ್ಕೊಂಡು ಹೊರಡ್ತೀವಿ. ಜುನ್ನು ಅವ್ರು ಬಂದರು. ಜುನ್ನುನ ಸ್ವಲ್ಪ ಹೊತ್ತು ಮುದ್ದು ಮಾಡಿ ನಾವು ಕಾರ್ ಹತ್ತಿ ಕುತ್ಕೊಂಡ್ವಿ. ಇನ್ನೆಲ್ಲರೂ ಹೊರಡೋಣ ಅಂತ. ನಾವು ನಮ್ಮ ಮಾವವ್ರ ಕಾರಲ್ಲಿ ಬಂದ್ವಿ, ನಮ್ಮ ಅಕ್ಕ ಅವರು ಅವರು ಕಾರಲ್ಲಿ ಬಂದರು, ಅಣ್ಣ ಆಟೋ. ನಾವು ಈ ಪೂಜೆನ ತುಂಬ ಜನಗಳಿರೋ ಹತ್ರ ಎಲ್ಲ ಮಾಡೋಕ್ಕಾಗಲ್ಲ. ಸ್ವಲ್ಪ ಕಾಡು ಥರ ಇರೋ ಏರಿಯಾ, ಅಂದರೆ ಜಾಸ್ತಿ ಜನ ಇರಬಾರ್ದು, ಮನೆಗಳು ಜಾಸ್ತಿ ಇರ್ದಲೇ ಇರೋ ಕಡೆ ನಾವು ಈ ಹಬ್ಬನ ಮಾಡ್ತೀವಿ. ಪ್ರತಿ ವರ್ಷವೂ ಇದೇ ಥರ ನಾವು ಮಾಡೋದು. ಕಾರ್ ಸ್ವಲ್ಪ ದೂರನೇ ನಿಲ್ಲಿಸಿ ನಡ್ಕೊಂಡು ಹೋದ್ವಿ. ಅಲ್ಲಿಗೆ ಕಾರ್ ಹೋಗಲ್ಲ ಅಂತ ಹೇಳಿದ್ರು. ಸೊ ಎಲ್ಲರೂ ಕಾರ್ ಇಳಿದು ನಡ್ಕೊಂಡು ಹೋದ್ವಿ ಮರದ ಹತ್ರಕ್ಕೆ. ಅಲ್ಲಿ ಹೋಗಿ ಕುಕ್ಕೆ ಬಿಂದಿಗೆ ಎಲ್ಲನೂ ಇಳಿಸಿ ಸ್ವಲ್ಪ ಮರದ ಸುತ್ತ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ, ಮರದ ಸುತ್ತ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ವಿ. ನಮ್ಮ ಅಣ್ಣ, ಅಪ್ಪ, ಮಾವ ಅವರೆಲ್ಲರೂ ಕ್ಲೀನ್ ಮಾಡ್ತಾಯಿದ್ರು, ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಅಣ್ಣನೂ ಕುರಿ ಇಟ್ಕೊಂಡು ಜುನ್ನನ ಆಟ ಆಡಿಸ್ತಾ ಇದ್ರು. ಅಷ್ಟೊತ್ತಿಗೆ ನಾವು ಮರದ ಸುತ್ತ ಎಲ್ಲ ಕ್ಲೀನ್ ಮಾಡಿ ನೀರು ಹಾಕಿ 3 ರೌಂಡ್ ಸುತ್ತಬೇಕು. ಸೊ ಎಲ್ಲರೂ 3 ರೌಂಡು ಸುತ್ತಿದ್ವಿ. ಸ್ವಲ್ಪ ಫೋಟೋಸ್ ಕೂಡ ತಕ್ಕೊಂಡ್ವಿ. ನೆಕ್ಸ್ಟ್ ಪೂಜೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ರು ಎಲ್ಲರೂ. ನಾವು ಸ್ವಲ್ಪ ಹೆಲ್ಪ್ ಮಾಡ್ತಾ ಓಡಾಡ್ತಾ ಇದ್ದೆ. ಈ ಪೂಜೆ ಮಾಡಬೇಕಾದ್ರೆ ಟೈಮ್ ಒಂದು ಅರೌಂಡ್ 8 o'clock or 8:30 ಆಗಿತ್ತು. ಈ ಥರ ನಾವು ಮರಕ್ಕೆ ಸೀರೆನ ಉಡ್ಸಿ ಆ ಮರನ ದೇವ್ರಂತ ಕನ್ಸಿಡರ್ ಮಾಡಿ ಮಾಡ್ತೀವಿ ಪೂಜೆನ. ಸೀರೆಗೆ ಪಿನ್ನೆಲ್ಲ ರಾತ್ರಿನೇ ಮಾಡಿ ಇಟ್ಕೊಂಡಿದ್ವಿ. ಅಲ್ಲಿ ಹೋಗಿ ಮತ್ತೆ ಯಾಕೆ ಹಿಂಸೆ ಪಡೋದು ಅಂತ ಎಲ್ಲ ನಾವೇ ನೈಟ್ ಅರೇಂಜ್ ಮಾಡ್ಕೊಂಡಿದ್ವಿ. ಪಟ್ಟಂತ ಮುಗಿಸ್ಬಿಡೋಣ ಪೂಜೆ, ಜಾಸ್ತಿ ಡಿಲೇ ಆಗೋದು ಬೇಡ ಅಂತ. ಸೊ ಹಾಗೆ ಉಡಿಸ್ತಾ ಇದ್ವಿ ನಾನು, ಅತ್ತೆ, ಅಕ್ಕ ಎಲ್ಲರೂ ಸೇರಿಕೊಂಡು. ನೆರಿಗೆ ಪಿನ್ನು ಎಲ್ಲನೂ ಮಾಡಿಟ್ಬಿಟ್ಟಿದ್ವಿ. ಸೊ ಜಸ್ಟ್ ಹಾಕಬೇಕಾಗಿತ್ತು, ಅದಕ್ಕೆ ಬೇಗ ಮುಗ್ದೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಫಾಸ್ಟಾಗಿ ಉಡಿಸ್ಬಿಟ್ವಿ. ಇನ್ನು ಬೇರೆ ಕೆಲಸ ಪೂಜೆ ಎಲ್ಲ ಅಪ್ಪ ಮಾಡ್ತಾಯಿದ್ರು. ಇನ್ನು ಅಕ್ಕ ಅವರೆಲ್ಲರೂ ಫೋಟೋಸ್ ತಕ್ಕೊಳ್ಳೋದ್ರಲ್ಲಿ, ವಿಡಿಯೋಸ್ ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಇದ್ದರು. ಅವರು ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ನಾವೆಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ವಿ. ನಾವು ಈ ಹಬ್ಬಕ್ಕೂ ದೇವರಿಗೆ ಸ್ವೀಟ್ ಪೊಂಗಲ್ನ ಮಾಡಿ ನೈವೇದ್ಯ ಇಡ್ತೀವಿ. ಯುಗಾದಿ ಹಬ್ಬಕ್ಕೂ ಸಹ ಇಡ್ತೀವಿ. ನಮ್ಮ ಮನೆ ದೇವ್ರ ಗಂಗಮ್ಮ ಪೂಜೆಗೂ ಇಡ್ತೀವಿ.
ನಮ್ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅತ್ತೆ ಮನೆ ಹತ್ರ ಹೋದ್ವಿ. ಅವರು ಇವತ್ತೇ ಹಬ್ಬ ಮಾಡ್ತಾ ಇರೋದು.
ನನ್ನ ಸೆಕೆಂಡ್ PU ರಿಸಲ್ಟ್ ಬಂದಿದೆ. ಟೋಟಲ್ ಮಾರ್ಕ್ಸ್ ಬಂದು 562. ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡಿದ್ರೆ 93.6% ಬರುತ್ತೆ.
ರಿಸಲ್ಟ್ ಬಂದಮೇಲೆ ಎಲ್ಲರಿಗೂ ಸ್ವೀಟ್ ಕೊಡದೆ ಇರೋಕ್ಕಾಗುತ್ತಾ? ಸೊ ಸ್ವೀಟ್ ತೊಗೊಂಡು ಬರೋಣ ಅಂತ ಹೊರಟ್ವಿ. ಉರಿ ಬಿಸಿಲು ಆದರೂ ಹೋಗಿ ತರೋಣ ಅಂತ ಅಂದ್ಕೊಂಡು ಹೋದ್ವಿ. ಮಹಾಲಕ್ಷ್ಮಿ ಸ್ವೀಟ್ಸಿಗೆ ಹೋಗಿ ಸ್ವೀಟ್ ತಗೊಂಡು ಮನೆಗೆ ಬಂದ್ವಿ. ನಾನು ಸ್ವೀಟ್ ತರಕ್ಕೆ ಹೋಗಿದ್ದ ಗ್ಯಾಪಲ್ಲಿ ನಮ್ಮ ಫ್ಯಾಮಿಲಿಯವರೆಲ್ಲ ಸೇರ್ಕೊಂಡು ನನಗೆ ಸರ್ಪ್ರೈಸ್ ಕೊಟ್ಬಿಟ್ರು. ಸಖತ್ ಖುಷಿ ಆಯಿತು. ಕೇಕ್ ನೋಡಿ ಎಲ್ಲರೂ ತುಂಬ ಖುಷಿಯಾಗಿದ್ದರು. ನನ್ನ ರಿಸಲ್ಟ್ ಬಂದಿದ್ದಕ್ಕೆ ನನಗಿಂತ ಎಲ್ಲರಿಗೂ ತುಂಬ ಖುಷಿ ಆಯಿತು. ಸೊ ಕೇಕ್ ತಗೊಂಡು ಬಂದು ಸೆಲೆಬ್ರೇಟ್ ಮಾಡಿ ಕಟ್ ಮಾಡಿ. ನಂಗೆ ಚಾಕ್ಲೇಟ್ ಕೇಕ್ ಅಂತ ಅಂದರೆ ತುಂಬ ಇಷ್ಟ. ನಮ್ಮ ಎಲ್ಲರಿಗೂ ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ. ಸೊ ಚಾಕ್ಲೇಟ್ ಕೇಕ್ ತಿನ್ಕೊಂಡು ಖುಷಿ ಪಡ್ತಾ ಡ್ಯಾನ್ಸ್ ಮಾಡ್ಕೊಂಡು ಆ ಮೂಮೆಂಟ್ನ ತುಂಬ ಎಂಜಾಯ್ ಮಾಡಿದ್ವಿ. ಕೇಕೆಲ್ಲ ಕಟ್ ಮಾಡಿಕೊಂಡು ಮತ್ತೆ ಕಿಚನಿಗೆ ಬಂದೆ. ಅಮ್ಮ, ಅತ್ತೆ, ದೊಡ್ಡಮ್ಮ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ರು. ಹಾಗೆ ಪಕ್ಕದಲ್ಲಿ ರೂಮಿಗೆ ಹೋದರೆ ನಮ್ಮ ಮಕ್ಕಳೆಲ್ಲ ಕುತ್ಕೊಂಡು ಎಷ್ಟು ಚೆನ್ನಾಗಿ ಫೋನ್ ನೋಡ್ತಾ ಇದ್ದಾರೆ ನೋಡಿ. ಇವ್ರ ಏಜಲ್ಲಿ ನಮಗೆ ಆಟ ಆಡೋಕ್ಕೆ ಟೈಮ್ ಇರಲಿಲ್ಲ, ಇವರು ಫೋನ್ ಒಳಗೆ ಮುಳುಗೋಗಿರ್ತಾರೆ ನೋಡಿ. ಇವನೊಂದು ಸ್ಮೈಲ್ ಕೊಡ್ತಾನೆ ಮತ್ತು ಅವನ ಪಾಡಿಗೆ ಅವ್ನ ಫೋನ್ ಒಳಗೆ ಮುಳುಗಿರ್ತಾನೆ. ಇವರಿಬ್ರಿಗೆ ನಾನು ವೀಡಿಯೋ ಮಾಡ್ತಿದ್ದೀನಿ ಅನ್ನೋದು ಗೊತ್ತಿಲ್ಲ, ಅಷ್ಟು ಇನ್ವಾಲ್ವ್ ಆಗಿ ಅಡಿಕ್ಟ್ ಆಗಿ ನೋಡ್ತಾ ಇರ್ತಾರೆ ಫೋನ್ನ. ಮಕ್ಕಳನ್ನ ಮಾತಾಡಿಸಿ ಹೊರಗಡೆ ಹೋದೆ, ಅಡುಗೆ ಎಷ್ಟಾಗಿದೆಯೋ ನೋಡೋಣ ಅಂತ. ಇಲ್ಲಿ ಮಟನ್ ಸಾರು ಮಾಡ್ತಾ ಇದ್ದಾರೆ ಅಣ್ಣವರೆಲ್ಲ ಸೇರಿಕೊಂಡು. ಒಳಗಡೆ ನಮ್ಮ ಅತ್ತೆ, ಅಮ್ಮ, ದೊಡ್ಡಮ್ಮ ಅವರೆಲ್ಲ ಸೇರಿಕೊಂಡು ಬೋಟಿ ಗೊಜ್ಜೇನೋ ಮಾಡ್ತಾ ಇದ್ದಾರೆ.
3:30ಗೆ ಊಟ ಮಾಡ್ತಾ ಇದೀವಿ. ಲೇಟ್ ಆಯ್ತು ಅಡ್ಗೆ ಮಾಡಿದ್ದು, ಸೊ ಊಟ ಮಾಡೋದು ಲೇಟ್ ಆಗಿದೆ. 3:30 ಕುತ್ಕೊಂಡು ತಿಂತಾ ಇದೀವಿ ನೋಡಿ ಗೈಸ್. ಇಲ್ಲಿ ಮೂಳೆ ಒಳಗೆ ಏನೂ ಇಲ್ಲ, ಆದ್ರೂ ನಂಗೆ ಬೇಜಾರಾಯ್ತು, ಸುಮ್ಮನೆ ತಿಂತಾ ಇದ್ದೀನಿ.
ಅಮ್ಮಂಗ ಹುಳಿಗ್ ನೆಲ್ಲಿ ಮೇಲೆ ಬಿದ್ದಿದೆ, ಅದ್ರೊಳಗೆ ಏನೂ ಇಲ್ಲ.
ಎಸ್,
ಬಿದ್ದಿಲ್ಲ, ಬೀಳಿಸ್ಕೊಂಡವಳೆ ಬೇರೆಯವ್ರ ತಟ್ಟೆಯಿಂದ ತಪ್ಪಿಸ್ಕೊಂಡು.
ಬೇರೆಯವ್ರ ತಟ್ಟೆಯಿಂದ ಅಲ್ಲ, ಪಾತ್ರೆಯಿಂದಾನೇ ಹಚ್ಕೊಂಡಿರೋದು.
ಅಕ್ಕ, ನೀನ್ ಅದೃಷ್ಟ ಮಾಡಿ ಬಿದ್ದಿದ್ಯಾ ಅಂತ ಹೇಳ್ತಾ ಇರೋದು.
ಅದೃಷ್ಟ ಮಾಡಿಲ್ಲ
ಸರಿ.
ಗೈಸ್.
ನೋಡಿ.
ಇವರು ನಮ್ಮ ಮಾವ, ಎಲ್ಲದಕ್ಕೂ ಜಗಳ, ಎಲ್ಲದಕ್ಕೂ ಕೂಗಾಡ್ತಾರೆ. ಇವರು ಮೋಸ್ಟ್ ಫೇವ್ರೆಟ್ ಡೈಲಾಗ್ ಅಂತ ಅಂದ್ರೆ
ತಲಾಟೆ.
ತಲಾಟೆ, ಆಮೇಲೆ ನಿನ್ ಮುಖ, ಏ ನಿನ್ ಮಖ. ನೆಕ್ಸ್ಟ್ ತಲೆ ಏನೋ ಕಾಲಲ್ಲಿ ನಡಿ ಅಂತ ಅಂದ್ರೆ ತಲೆಲೇ ನಡೀತೀಯ ನೀನು. ಈ ಡೈಲಾಗ್ ಬಿಟ್ರೆ ಅವ್ರು ಬೇರೆ ಮಾತಾಡಲ್ಲ.
ನನ್ಗೆ ಸಾರು.
ಸಾಂಬಾರ ಹಿಂಗೆ ಬೊಜ್ಜು ಕಲ್ಸ್ಕೊಂಡ್ ತಿನ್ನು ಸಾಂಬಾರ್ ಅಂತೆ.
ಆ ಡೈಲಾಗ್ನ ಇನ್ನೊಂದ್ ಸಡಿಗೆ ಮಾತಾಡ್ತಿದ್ದೀರ ಒಂಚೂರು
ಬೇಕಾ ನೆಲ್ಲಿ ಮುಳೆ?
ಅವಳು ಖುಷಿ.
ಬೇಡ, ಬರೀ ಸಾರ ಕಣ, ಬರೀ ಸಾರ ಕಣ.
ಒಂದ್ ಸರಿ.
ನೋಡಿ ಇಲ್ಲಿ.
ಅತ್ತೆ, ಸಾರು ಹಾಕ್ಲಾ?
ಈ ಡೈಲಾಗ್ನ ಅವ್ರ ಕೈಲೇ ಹೇಳಿ. ಹೇಳಿ ಮಾಮ.
ಕಂದ, ಸಾರು.
ಏ ನಿಮ್ಮಕ್ಕ.
ನಿನ್ ಮಗ ತಿನ್ನು.
ಸಾಕ್ ಸಾಕಿನ ಅಯ್ಯ ಏನ ಖುಷಿ ಅದ್ರದ್ದು. ನಂದಿನೇ ಬೇಕು ಅದನ್ನು.
ಎಲ್ಲರೂ ಹೊಟ್ಟೆ ತುಂಬಾ ತಿಂದು ಜೀರ್ಣ ಆಗ್ಲಿ ಅಂತ ಸ್ಪ್ರೈಟ್ ಕುಡಿತಾ ಕೂತಿದ್ದಾರೆ ನೋಡಿ. ಎಲ್ಲ ಅವ್ರವ್ರ ಲೋಕದಲ್ಲಿ ಮುಳ್ಗೋಗಿದ್ದಾರೆ.
ಓ, ಯಾರೋ ನಂದಿನಿ ಅಡ್ಕೆ ತಂದ್ಬಿಟ್ಟಿದ್ದಾರೆ. ಬಾರೆ ನಂದಿನಿ ಹಾಸನ್ ತೋರಿಸ್ತೀನಿ. ಬೇಡ. ಬಾರೆ ನಂದಿನಿ ಮಟನ್ ತಿನ್ನಿಸ್ತೀನಿ. ಓ ಬೇಡ, ಓ ಬೇಡ. ಬಾರೆ ನಂದಿನಿ ಬೋಟಿ ಕೊಡ್ತೀನಿ. ಬೇ ಬೇ ಬೇಡ. ಬಾರೆ ನಂದಿನಿ ಸ್ಪ್ರೈಟ್ ಕೊಡ್ತೀನಿ.
ನಾವು ಊಟ ಎಲ್ಲ ಮಾಡಿದ್ವಿ, ಮಟನ್ ಸಾರು ಊಟ ಮಾಡಿದ್ವಿ. ತಲೆಕಾಲು ಇನ್ನೂ ಅಡುಗೆ ಆಗಿರ್ಲಿಲ್ಲ. ಸೊ ತಲೆಕಾಲು ಅಮ್ಮ ಮಾಡ್ತಾ ಇದ್ರು, ರಾತ್ರಿಗೆ ಮಾಡೋಣ ಅಂತ ಅದು ಲೇಟಾಗಿ ಇಟ್ಕೊಂಡಿದ್ವಿ.
ಗಾಯ್ಸ್, ನಿಮಗೆ ಕುಡುಕರ ಕಷ್ಟನ ತೋರಿಸ್ತೀನಿ, ಯಾವ ತರ ಕಷ್ಟ ಪಡ್ತಾರೆ ನಮ್ಮ ಮನೇಲಿ ಅಂತ.
ಮುಜುಗರ ಆಗುತ್ತೆ ಪಾಪ.
ಕಷ್ಟಗಳು 111 ತಗೊಳ್ಳಿ, ಅದರ ಜೊತೆ ಬ್ಯಾರೆ ಇನ್ನೊಂದು. ಗಂಟ್ಲಿಗೆ ಈರುಳ್ಳಿ ನಿಂಬೆಣ್ಣೆ ತಕೆ.
ಅವರೆಲ್ಲರೂ ಆ ಕಡೆ ಪಾರ್ಟಿ ಮಾಡ್ತಾ ಇದ್ರೆ ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಚೆನ್ನಾಗಿತ್ತು ಗೈಸ್. ಊಟ ಎಲ್ಲ ಮುಗಿಸಿ ಫ್ಯಾಮಿಲಿ ಜೊತೆ ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಸಂಜೆನೇ ಆಗೋಯ್ತು. ಮತ್ತೆ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಮ್ಮ ಬಿರಿಯಾನಿ ಮಾಡಿದ್ರು. ಸೂಪರಾಗಿತ್ತು ಟೇಸ್ಟು. ಮಧ್ಯಾಹ್ನನೇ ಲೇಟಾಗಿ ತಿಂದಿದ್ರಿಂದ ನಮಗೆ ನೈಟ್ ಬೇಗ ಊಟ ಮಾಡಬೇಕಂತ ಅನ್ನಿಸ್ತಾ ಇರಲಿಲ್ಲ. ಪೂರ್ತಿ ಡೈಜೆಸ್ಟ್ ಆಗಿರಲ್ಲ, ನಾನ್ ವೆಜ್ ಬೇರೆ ಅಲ್ವಾ, ಎಷ್ಟೇ ಬೇಗ. ಒಂದು ಕಡೆ ಅಮ್ಮ ಅತ್ತೆ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಮಕ್ಕಳು ಫೋನ್ನ ಬಿಟ್ಟು ಮ್ಯೂಸಿಕಲ್ ಚೇರ್ ಆಟ ಆಡ್ತಾ ಇದ್ರು ರಾತ್ರಿ. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವ್ರನ್ನೂ ಎಂಕರೇಜ್ ಮಾಡಿ ಆಟ. ಬೆಳಗ್ಗೆಯಿಂದನೂ ಕೆಲಸ, ಪೂಜೆ, ಅಡುಗೆ ಎಲ್ಲ ಮಾಡಿ ಎಲ್ಲರೂ ಸುಸ್ತಾಗೋಗಿದ್ರು. ಸೊ ಮೊದಲನೇ ಬಂತಿಲೇ ನಮ್ಮ ಅತ್ತೆ ಅಮ್ಮವ್ರೆಲ್ಲರೂ ಕುತ್ಕೊಂಡು ಊಟ ಮಾಡಿದ್ರು. ಊಟ ಎಲ್ಲ ಮುಗಿಸಿ ಹೊರಗಡೆ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ವಿ. ನೋಡಿ, ನಮ್ಮನೆ ಇರೋದೆಲ್ಲಿ, ನಾವು ಕೂತಿರೋದು ಎಲ್ಲಿ, ಇಡೀ ರೋಡೆಲ್ಲ ನಮ್ಮದೇ ಅನ್ನಂಗೆ ಎಲ್ಲರೂ ಕುತ್ಕೊಂಡು, ಸೊಳ್ಳೆ ಬೇರೆ ಕಚ್ತಾ ಇತ್ತು, ಸೊಳ್ಳೆ ಹೊಡ್ಕೊಂಡು ಹೊಡ್ಕೊಂಡು ಮಾತಾಡ್ತಾ ಕೂತಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.